ಏನು KOLAR ಕಸ್ಬಾ ಖಾದ್ರಿಪುರ ಗ್ರಾಮದಲ್ಲಿ ಏನು ಸುಮಾರು ಹನ್ನೊಂದು ಮುಕ್ಕಾಲು ಎಕರೆ ನಮ್ಮ ನಗರಸಭೆಗೆ ಆವಾಗ ಒಂದು ಎರಡು ಸಾವಿರದ ಒಂದು ಎರಡರಲ್ಲಿ ಏನು ಶ್ರೀನಿವಾಸ ಗೌಡ್ರು ಎಮ್ ಎಲ್ ಎ ಆಗಿದ್ದಾಗ ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವ್ರಿಗೆ, ನಿರಾಶ್ರಿತರಿಗೆ ಜಾಗ ಕೊಡಬೇಕು ಅಂತೇಳಿ, ನಿವೇಶನಗಳು ಹಂಚಬೇಕು ಅಂತೇಳಿ ಸುಮಾರು ಹನ್ನೊಂದು ಮುಕ್ಕಾಲು ಎಕರೆ ಜಾಗನ ನಾವು ಖರೀದಿ ಮಾಡಿದ್ವಿ ಎರಡು ಸಾವಿರದ ಒಂದು ಎರಡರಲ್ಲಿ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅದಾದಮೇಲೆ ಏನು ಎರಡು ಸಾವಿರದ ಎರಡು ಆದಮೇಲೆ ಸುಮಾರಷ್ಟು ಸರ್ವೆ ನಂಬರ್ಗಳಲ್ಲಿ ನಮ್ಮಲ್ಲಿ ನಗರಸಭೆಯ ಕೆಲವು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಕೆಲವು ಸರ್ವೆ ನಂಬರ್ಗಳು ಪಾಣಿಗಳು ನಾವು ಮತ್ತು ಖಾತೆ ಬದಲಾವಣೆ ಮಾಡ್ಕೊಂಡಿಲ್ದಿದ್ದ ಕಾರಣ ಕೆಲವರು ಅವ್ರ ಹೆಸರಿಗೆ ಖಾತೆ ಮಾಡಿಕೊಂಡು ಪಾಣಿಗಳು ಕೊಡಿಸ್ಕೊಂಡು ಇವತ್ತಿನ ದಿನ ಅವ್ರ ಪೊಸಿಷನಲ್ಲಿ ಇದ್ದಾರೆ. ಆ ಆ ಒಂದು ಏನು ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಒಂದು ಎಕರೆ ಹತ್ತೊಂಬತ್ತು ಗುಂಟೆ ಮತ್ತು ಸರ್ವೆ ನಂಬರ್ ಐವತ್ತೇಳು ಸಬ್ ಒಂದು ಸಬ್ ಎರಡು ಸಬ್ ಮೂರು ಎರಡು ಎಕರೆ ಮೂವತ್ತ್ನಾಲ್ಕು ಗುಂಟೆ, ಇವೆರಡು ಜಾಗ ಬಿಟ್ಟು ಇನ್ನು ಮಿಕ್ಕಿದ್ದು ಸರ್ವೆ ನಂಬರ್ಗಳು ಏನು ಮೂವತ್ತು ಸಬ್ ಎರಡು ಅದರಲ್ಲಿ ಮೂ ಮೂವತ್ತೊಂಬತ್ತು ಗುಂಟೆ ಮತ್ತು ಮೂವತ್ತ್ಮೂರು ಸಬ್ ಟು ಎ ಒಂದೂವರೆ ಗುಂಟೆ ಒಂದು ಎಕರೆ ಮೂವತ್ತು ಗುಂಟೆ, ಸರ್ವೆ ನಂಬರ್ ಮೂವತ್ತ್ನಾಲ್ಕು ಸಬ್ ಒಂದು ಎರಡು ಎಕರೆ ಹದಿನೈದು ಗುಂಟೆ ಮತ್ತು ಸರ್ವೆ ನಂಬರ್ ಮೂವತ್ತ್ನಾಲ್ಕು ಸಬ್ ಎರಡು ಎರಡು ಎಕರೆ ಆರು ಗುಂಟೆ. ಸುಮಾರು ಇವತ್ತು ಏನು ಇದರಲ್ಲಿ ಸರ್ವೆ ನಂಬರ್ ಮೂವತ್ತು ಸಬ್ ಎರಡು ಬಿಟ್ಟು ಅಂದರೆ ಮೂವತ್ತೊಂಬತ್ತು ಗುಂಟೆ ಬಿಟ್ಟು ಅದು ಪೋಡಿ ಆಗಿಲ್ಲ ಅಂತೇಳಿ ಪೋಡಿಗೆ ಇವತ್ತು ಅಪ್ಲೈ ಮಾಡಿದ್ದೀರಿ. ಇನ್ನು ಮಿಕ್ಕಿದ್ದು ಏನು ಮೂರು ಸರ್ವೆ ನಂಬರಲ್ಲಿ ಸುಮಾರು ಆರೂವರೆ ಎಕರೆಯಿಂದ ಏಳು ಎಕರೆವರೆಗೂ ಜಾಗ ಏನು ಇವತ್ತಿನ ದಿನ ಏನು ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಪೊಸಿಷನ್ಗೆ ಹೋಗ್ದಿರ ಇತ್ತು. ಆ ಜಾಗನ ಮಾನ್ಯ ಅಧ್ಯಕ್ಷರು, ಪೌರಾಯುಕ್ತರು ಮತ್ತು ನಮ್ಮ ನಗರಸಭೆ ಸದಸ್ಯರು ಅದರ ರಾಕೇಶ್ ಅವರು ಎಲ್ಲ ಮತ್ತು ಎಲ್ಲ ನಗರಸಭೆ ಸಿಬ್ಬಂದಿ ವರ್ಗದವರು ಮತ್ತು A D L R survey department ಅವರು ಏನು ರೋವರ್ಸ್ ಅಲ್ಲಿ ಸರ್ವೆ ಮಾಡಿ ನಮಗೆ ಗಡಿಗಳು ಏನು ಬೌಂಡ್ರೀಸು ಗುರುತು ಗುರುತು ಮಾಡಿಕೊಟ್ಟಾಗ ಅದಾದಮೇಲೆ ಏನು ನಾವು ಟ್ರೆಂಚ್ ಹೊಡೆದು ಅದಕ್ಕೆ ಫೆನ್ಸಿಂಗ್ ಹಾಕಬೇಕು ಅಂತ ಟ್ರೆಂಚ್ ಕಾರ್ಯ ನಾವು ಮಾಡಿದ್ದೀರಿ ಇವತ್ತು. ಟ್ರೆಂಚ್ ಕಾ ಟ್ರೆಂಚ್ ಹೊಡೆಯೋವಾಗ ಜೆ ಸಿ ಬಿಯಲ್ಲಿ ಏನು ಈ ಸರ್ವೆ ನಂಬರ್ ಮೂವತ್ತ್ನಾಲ್ಕು ಸಬ್ ಎರಡರಲ್ಲಿ ಮೂವತ್ತ್ನಾಲ್ಕು ಸಬ್ ಒಂದರಲ್ಲಿ ಸುಮಾರು ಜನ ಬಂದು ಏನು ಈ ಏಜಾಜ್ ಅಂತ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ನಾವು ಆಲ್ರೆಡಿ ಒಂದು ಎಫ್ ಐ ಆರ್ ಆಗಿದೆ ಇವ್ರ ಮೇಲೆ. ಇದೇ ಏಜಾಜು ಈ ನಮ್ಮ ಸರ್ವೆ ನಂಬರ್ಗಳು ಮೂವತ್ತ್ನಾಲ್ಕು ಸಬ್ ಒಂದು ಮೂವತ್ತ್ನಾಲ್ಕು ಸಬ್ ಎರಡರಲ್ಲಿ ಸುಮಾರು ಎಂಟು ಒಂಬತ್ತು ಜನಕ್ಕೆ ನಮ್ಮ ಜಾಗದಲ್ಲಿ ಇದೇ ನಿಮ್ಮ ಸರ್ವೆ ನಂಬರ್ ಎಂಬತ್ತೆಂಟು ಅಂತೇಳಿ ನಂಬಿಸಿ ಅವ್ರಿಗೆ ಸುಮಾರು ಏಳೆಂಟು ಜನಕ್ಕೆ ಅಗ್ರಿಮೆಂಟ್ಗಳು ಹಾಕ್ಕೊಟ್ಟು ಸುಮಾರು ದುಡ್ಡುಗಳು ಅವ್ರ ಹತ್ರ ತೊಗೊಂಡು ಮೋಸ ಮಾಡಿದ್ದಾರೆ.
ಹಾಗಾಗಿ ಏನು ಇನ್ನ ಮುಂದಿನ ದಿನಗಳಲ್ಲಿ ನಾವು ಹಂಗೆ ಬಿಟ್ಟಿದ್ದಿದ್ರೆ ಇದು ಈ ಜಾಗ ನಮ್ಗೆ ಒಂದಡಿನೂ ಜಾಗ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಏನು ಆರೂವರೆ ಏಳು ಎಕರೆ ಇವತ್ತು, ಮತ್ತು ರಿಮೈನಿಂಗ್ ಏನು ಇನ್ನ ಒಂದು ನಮಗೆ ನಾಲ್ಕು ಎಕರೆ ಐದು ಎಕರೆ ಸರ್ವೆ ಕಾರ್ಯ ಆಗಬೇಕು, ಮತ್ತು ಲೀಗಲ್ ಆಗಿ ಇಶ್ಯೂಸ್ ಇದೆ, ಇವೆಲ್ಲ ಕ್ಲಿಯರ್ ಮಾಡಿಕೊಂಡು ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ನಾನ್ನೂರಿಂದ ಐನೂರು ಸೈಟುಗಳು ಸುಸಜ್ಜಿತವಾದ ಲೇಔಟ್ ಥರ ಮಾಡಿ ಬಡವರಿಗೆ ಕೋಲಾರಲ್ಲಿ ಒಂದು ಒಳ್ಳೆ ಮಾಡಲ್ ಆದ ಲೇಔಟ್ ಥರ ಮಾಡಿ ಬಡವರಿಗೆ ಏನು ಸೈಟುಗಳು ನಿವೇಶನಗಳು ಹಂಚುವ ಕೆಲಸನ ಮಾಡ್ತೀರಿ. ಈ ಒಂದು ಕಾರ್ಯಕ್ಕೆ ಮಾನ್ಯ ಶಾಸಕರ ಬೆಂಬಲನೂ ದೊರೆತಿದೆ. ಅವರು ಈ ಕೂಡಲೇ ಎಲ್ಲ ಸರ್ವೆ ಇಲಾಖೆಗಾಗಿರ್ಬೋದು, ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಲ್ಲೂ ಮುಲಾಜಿಲ್ದಿರ ಈ ಸರ್ವೆ ನಂಬರ್ಗಳು ಒತ್ತುವರಿ ಏನಾಗಿದೆ ತೆರವುಗೊಳಿಸಿ ಅಂತೇಳಿ ಅವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಕೋಲಾರದ ಸಾರ್ವಜನಿಕರ ಪರವಾಗಿ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ ಸಲ್ಲಿಸೋದಕ್ಕೆ ಇಷ್ಟ ಬೀಳ್ತೀನಿ. ನಮ್ಮ ನಗರಸಭೆ ಅಧ್ಯಕ್ಷರು ಏನು ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಿಂದ ಇದು ಕಾರ್ಯಾಚರಣೆ ನಡೀತದೆ, ಅವರು ಬೆಂಬಲ ವ್ಯಕ್ತಪಡಿಸಿ ಪಾಪ ಅವರು ಖುದ್ದಾಗಿ ಬಂದು ಈ ಬಿಸಿಲಲ್ಲಿ ನಿಂತ್ಕೊಂಡು ಅವರು ಶ್ರಮಪಟ್ಟು ಅವರು ಈ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಪೌರಾಯುಕ್ತರು ಅವರು ಮುತುವರ್ಜಿ ವಹಿಸಿ ಬೆಳಿಗ್ಗೆಯಿಂದ ಸುಮಾರು ಎರಡು ಮೂರು ದಿನದಿಂದ ಅವರು ಬಂದು ಪ ಖುದ್ದಾಗಿ ಹಾಜರಾಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕೋಲಾರ ಸಾರ್ವಜನಿಕರ ಪರವಾಗಿ ಇವರು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಏನು ಈ ಮುನ್ನೂ ಒಂದು ನಾನ್ನೂರಿಂದ ಐನೂರು ಸೈಟುಗಳನ್ನ ನಾವು ವಿಂಗಡಣೆ ಮಾಡಿ ಹಂಚೋದು ಸುಮಾರು ಒಂದು ಆರು ಏಳು ತಿಂಗಳಲ್ಲೇ ಈ ಕ ಈ ಕಾರ್ಯನ ನಾವು ಮಾಡ್ತೀರಿ ಅಂತೇಳಿ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಸುಮಾರು ಈಗ ಇವತ್ತು ಒಂದು ಏಳು ಎಕರೆ ಅಂದರೆ ಇವತ್ತಿನ ದಿನ ದಿನ ಅಲ್ಲಿ ಏನಿಲ್ಲ ಅಂದರೂ ಒಂದು ಗುಂಟೆ ಹತ್ತು ಲಕ್ಷ ರೂಪಾಯಿ ಅಂದರು ಒಂದು ಎಕರೆ ಸುಮಾರು ನಾಲ್ಕು ಕೋಟಿ ರೂಪಾಯಿ. ನಾಲ್ಕು ಕೋಟಿ ಅಂದರೆ ಏಳು ಅಂದರೆ ಹತ್ರ ಹತ್ರ ಒಂದು ಮೂವತ್ತೈದು ನಲ್ವತ್ತು ಕೋಟಿ ರೂಪಾಯಿ ಪ್ರಾಪರ್ಟಿನ ಇವತ್ತು ಉಳಿಸಿದ್ರು. ಈಗ ನೋಡಿ, ಸುಮಾರಷ್ಟು ಜನ ಕೋರ್ಟಲ್ಲಿ ಕೇಸ್ ಇದೆ, ಆ ಥರ ಇದೆ ಈ ಥರ ಇದೆ ಅಂತ ಸುಮಾರು ಒಂದು ನಲ್ವತ್ತೈವತ್ತು ಜನನೂ ಅಡ್ಡಿಪಡಿಸೋದಕ್ಕೆ ಬಂದಿದ್ದರು. ಆದರೆ ನಾವು ಪಾಣಿ ಲೇಟೆಸ್ಟ್ ಪಾಣಿಯಲ್ಲಿ ನಮ್ಮ ಪಾಣಿಯಲ್ಲಿ ನಮ್ಮ ಹೆಸರಿದೆ. ಅದೇ ಲೀಗಲಾಗಿ ನಾವು ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ನಮ್ಮ ಅಡ್ವೊಕೇಟ್ಸ್ನೆಲ್ಲ ಮಾತಾಡಿಕೊಂಡು ಪ್ರಿಪೇರ್ ಆಗಿಯೇ ನಾವು ಹೋಗಿದ್ರಿ. ಹಾಗಾಗಿ ಅವ್ರಿಗೆ ಹೇಳಿದ್ರಿ, ಯಾವುದಾದ್ರು ಆ ಥರ ಆದೇಶ ಪ್ರತಿ ಇದ್ದರೆ ನಿಮ್ಮ ಪರವಾಗಿ ಏನಾದರೂ ಇದ್ದರೆ ನೀವು ಕಚೇರಿಗೆ ತಂದು ಕೊಡಿ ಅಂಥೇಳಿ ನಾವು ಏನು ಪೊಲೀಸ್ ಸಹಕಾರದಿಂದ ಇವತ್ತಿನ ದಿನ ಪೊಲೀಸ್ ಇಲಾಖೆಗೂ ಮೊದಲನೇದಾಗಿ ಕೃತಜ್ಞತೆಗಳು ಸಲ್ಲಿಸಬೇಕು. ಅವರು ಪಾಪ ಬೆಳಗ್ಗೆಯಿಂದ ಬಿಸಿಲಲ್ಲಿ ನಿಂತ್ಕೊಂಡು ನಮ್ಮ ಜೊತೆಗೆ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಏನು ಈ ಏಳು ಎಕರೆ ಕ್ಲಿಯರ್ ಆಗಿದೆ, ಇದ್ರ ಜೊತೆಗೆ ಇನ್ನೊಂದು ಆರು ಆರು ಎಕರೆ ಕ್ಲಿಯರ್ ಆಗಬೇಕು, ಅದು ಕ್ಲಿಯರ್ ಆಗುತ್ತೆ. ಈ ಕೂಡಲೇ ಒಂದು ಆರು ಏಳು ತಿಂಗಳಲ್ಲಿ ಎಲ್ಲ ಸೈಟುಗಳು ವಿಲೇವಾರಿ ಆಗೋದಕ್ಕೆ ನಾವು ಕಾರ್ಯಾಚರಣೆ ಮಾಡ್ತೀವಿ.